ಅಯ್ಯೋ, ನೀರು ನನಗೆ ಬಹಳ ಇಷ್ಟ ಆಯಿತು.
ಮಗನೇ, ದಿಢೀರ್ನ ಏನಿದನ್ ಪ್ಲಾನ್ ಮಾಡಿದೆ? ಅಲ್ಲ, ನೀನು ಹಿಂಗ ಪ್ಲಾನ್ ಮಾಡವಲ್ಲ, ದಿಢೀರ್ನ ಕಾರ್ ತಗೊಂಡು ಕರ್ಕೊಂಬಂದಿಯಲ್ಲ, ಅಂಗಡಿ ಇಡೋದು ಬಿಟ್ಟು ಎಲ್ಲ ಬಿಟ್ಟು.
<laughs> ಮಂಜು, ನೀನು ಆ ಕಡೆ ನೀರು ಗೊಜ್ಜು, ನಾನು ಈ ಕಡೆ ನೀರು ಗೊಸ್ತೀನಿ. ಎಷ್ಟು ಚೆನ್ನಾಗೈತಲ್ಲ. ಆಹಾ, ಇಲ್ಲಿ ಹನಿ ಬೀಳ್ತಾ ಇದೆ. ಅಯ್ಯೋ ದೇವ್ರೆ, ನನಗಂತೂ ಭಾಳ ಇಷ್ಟ ಆಯಿತು ನೀರಲ್ಲಿ ಆಟ ಆಡೋದಂದ್ರೆ. ಈ ಕ್ಲೈಮೇಟ್ ಒಳಗೆ ನಂಗೆ ಭಾಳ ಇಷ್ಟ ಆಯಿತು.
ಹೌದಲ್ಲ ಅಕ್ಕ, ಅನ್ನ ಕರ್ಕೊಂಬಂದ್ಬಿಟ್ಟ, ಭಾಳ ಖುಷಿ ಆಗೈತೆ ನನಗೂ. ಇವತ್ತು ಕಾಲೇಜ್ ಬಿಟ್ಟು ಇಲ್ಲಿ ಬಂದಿದ್ದೀನಲ್ಲ, ಭಾಳ ಖುಷಿ ಆಗೈತಿ. ಯವ್ವ ಬಾಬೆ, ನೀನು ನೀರೊಳಗೆ ಇಳಿ.
ಅಯ್ಯೋ ಮಗನ, ಬೇಡಪ್ಪ, ನನಗೆ ಕೆಲಸ ಭಾಳದವ. ನೀನು ನೋಡಿದ್ರೆ ಇಲ್ಲಿ ನೀ ಎಲ್ಲ ಬಿಟ್ಟು ಇಲ್ಲಿ ಕರ್ಕೊಂಬಂದಿ, ನೋಡಿದ್ರೆ ಮಳೆನೂ ಬರಕತ್ತಪ್ಪ. ತಂಡಿ ನಡಗದ ಹತ್ತೆ ಬಿಟ್ಟೈತಿ. ನೋಡು, ಹೋಗೋಣ ಬರ್ರಿಯಪ್ಪ.
ಅಯ್ಯೋ ಯವ್ವ, ಅಕ್ಕ ಬೇಸರದಾಗಿದ್ಲಂತೆ, ಹೇಳ್ದ ಕೇಳ್ದ ಕರ್ಕೊಂಬನ್ನಿ. ಯವ್ವ, ಏನು ಗೊತ್ತೈತನ, ಅಂಗಡಿ ಇಟ್ಟು ಖುಷಿ ಬೇ. ಹ್ಞೂ, ಅದು ನಾನು ನಮ್ಮ ದೋಸ್ತ ಪಾರ್ಟ್ನರ್ ಮೇಲೆ ಇಟ್ಟು ಎಲ್ಲ ಮಾಲ್ ತಂದೇವಿ. ಸಂಜೆಗೆ ಪೂಜೆ ಐತಿ, ಅದಕ್ಕೆ ಮೊದಲು ನಿಮ್ಮನ್ನ ಇಲ್ಲಿ ಬಂದು ಕರ್ಕೊಂಡು ಎಂಜಾಯ್ಮೆಂಟ್ ಮಾಡ್ಕೊಂಡು ಎಲ್ಲರೂ ಖುಷಿಯಿಂದ ಇದ್ರೆ ಪೂಜೆ ಮಾಡಕ್ಕೆ ಮೂಡ್ ಬರ್ತೈತೆ ಅಂತೇಳಿ ಕರ್ಕೊಂಬನ್ನಿ. ಅಕ್ಕ ಎಷ್ಟು ಖುಷಿ ಅದ ನೋಡಿದ್ರೆ ಬೇಗ.
ಅಯ್ಯೋ ನನ್ನ ಮಗನ, ಅಕ್ಕನ ಖುಷಿ ಬಗ್ಗೆ ಯೋಚನೆ ಮಾಡಿ ಕರ್ಕೊಂಬಂದೇನ. ನನಗೆ ಭಾಳ ಖುಷಿ ಆಯ್ತು. ನನ್ನ ಮಗಳು ಅಳ್ಕೊಂತ ಕುಂತಿದ್ಲ. ಈಗ ಆಕಿ ನೋಡಿ ಎಷ್ಟು ಅಲ್ಲಿ ಮನ್ಸನ್ ಜೊತೆ ಹೆಂಗೆ ಅಡ್ಡಾಡತ್ತಾಳ ನೋಡು, ಹೆಂಗ ನೀರಲ್ಲಿ ಇದು ಮಾಡತ್ತಾಳ ನೋಡು.
<laughs>
ಏ ಅಕ್ಕ, ನೀರು ಗೊತ್ತಿದ್ರೆ ಹೊಡಿತೀನಿ.
ಹ್ಞೂ, ನಾನು ನಿನ್ನ ಕಾಲು ಅಡ್ಡಾಕಿ ಕೆಡವೇ ಬಿಡ್ತೀನಿ ನೀರಲ್ಲಿ.
ಅಮ್ಮ, ಆ ಕಡೆ ಮುಂದೆ ಹೋಗ್ಬೇಡನು, ಜರಿದೆ, ನಾನು ಸ್ವಲ್ಪ ಫೋನ್ ಬರ್ತೈತೆ, ಹೋಗ್ತೇನೆ.
ಹ್ಞೂ.
ವಾವ್, what A beautiful ಹುಡುಗಿ, ಎಷ್ಟು ಚೆನ್ನಾಗಿದ್ದಾಳೆ ಇವಳು. ಏನು ಇವಳು ಡ್ರೆಸ್ಸು, ಏನು ಸಖತ್ತಾಗಿ ಅಷ್ಟು ಎತ್ತರಕ್ಕೆ ಹೋಗಿದ್ದಾಳಲ್ಲ ಇವಳು ಒಬ್ಬಳೇ. ಯಾರು ವೀಡಿಯೋ ಮಾಡ್ತಾರೆ ಕೆಳಗೆ? ಓ, ಅವಳ ಫ್ರೆಂಡ್ಸು. ಅಲ್ಲ, ಅವಳನ್ನ ಅಷ್ಟು ಪಾಚಿ ಕಟ್ಟೈತಿ, ಮೇಲೆ ಕಳಿಸಿ ವೀಡಿಯೋ ಮಾಡಿಸ್ತಾ ಇದ್ರಲ್ಲ. ಅಯ್ಯೋ ದೇವ್ರೇ, ಅಲ್ಲಿಂದ ಬಿದ್ದರೆ ಅವಳ ಗತಿ ಏನು? ಅಯ್ಯೋ, ಬಿದ್ದೇ ಬಿಟ್ಲು.
ಅಮ್ಮ!
ಅಯ್ಯೋ ಶಿವನೇ, ಲಕ್ಷ್ಮಿ, ಮಂಜು, ಆ ಹುಡುಗಿ ನೋಡಲ್ಲಿ ನೀರಲ್ಲಿ. ಅಯ್ಯೋ ದೇವ್ರೇ, ಅಯ್ಯೋ ಅಷ್ಟೊಂದು ನೀರು, ನೀರು ಹರಿತಾ ಇದೆ, ನೀರಲ್ಲಿ ಕೊಚ್ಕೊಂಡು ಹೋಗ್ತಾ ಇದೆಯಲ್ಲ ಹುಡುಗಿನ. ಯಾರಾದ್ರೂ ಕಾಪಾಡಿ, ಕಾಪಾಡಿ, ಯಾರೋ ಹುಡುಗಿ ನೀರಲ್ಲಿ ಬಿದ್ದಿದೆ, ಕಾಪಾಡಿ. ಅಯ್ಯೋ ಅಲ್ಲ, ನಮ್ಮ ಸಂಜು ಹೋಗತ್ತಾನಲ್ಲ, ಮಂಜು, ಸಂಜು ಹೋಗ್ಬಿಡಪ್ಪ, ನೀರು, ಅಯ್ಯೋ ನೀರು, ನೀರು, ಅಯ್ಯೋ ನೀರ್ ಹತ್ರ ಹೋಗ್ಬೇಡ. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮಗ ಹೋಗತ್ತಾನಲ್ಲಪ್ಪ, ಕಾಲ್ ಜಾರಿ ನನ್ನ ಮಗಗೆ ಏನಾರ ಆಗಿತ್ತು.
ಅಮ್ಮ, ನೀನು ಹೆದರ್ಬೇಡ ಕಪ್ಪಿರು, ನಾನು ಹುಡುಗಿ ಕಾಪಾಡಕ್ಕೆ ಹೋಗತ್ತೀನಿ.
ಅಪ್ಪ, ಆ ಹುಡುಗಿನ ಹಿಡ್ಕೊಂಡ. ನಿಧಾನಕ್ಕೆ ಬರಪ್ಪ, ನಿಧಾನಕ್ಕೆ.
ಅಯ್ಯೋ ಮಂಜು, ಅವನ್ ಕರ್ಕೊಂಬರ್ಬೇಕಲ್ಲ, ಮಳೆ ಜೋರು ಬರತೈತಿ.
ಅಯ್ಯೋ ಅವ್ವ, ಅಲ್ಲಿ ಬಂಡಿಗಳು ಸಾಕಷ್ಟು ಅದಾವಲ್ಲ, ಸಾವಕಾಶ ಬರಕತ್ಲು. ನಾನು ಓಡೋಡ್ ಬನ್ನಿ, ಹುಡುಗಿಗೆ ಏನಾಯ್ತು ಅಂತ. ಅನ್ನ ಬೇರೆ ಎತ್ಕೊಂಡು ಬಂದ, ನೋಡೋಣ ಅಂತ ಬಂದಿದ್ದೀನಿ, ನಡಿ.
ಅಯ್ಯೋ, ಅದು ಸಂಜು, ಆ ಹುಡುಗಿಗೆ ನೀರು ಫುಲ್ ಕುಡಿದ್ಬಿಟ್ಟಿದೆ ಅಂತ ಅನ್ಸುತ್ತೆ. ಒಂದಿಟ್ಟು ಹೊಟ್ಟೆ ದಬಕು.
ದಬ್ತಾ ಇದ್ದೀನಿ ಅಕ್ಕ, ಅವಳು ಉಸಿರಾಡ್ತೇನೆ ಇಲ್ಲ, ಏನು ಮಾಡ್ದೀಗ?
ಅದು ಸಂಜು, ನೀನೇನು ತಪ್ಪು ತಿಳ್ಕೊಳ್ಳಿಲ್ಲ ಅಂದರೆ ಬಾಯಿಂದ ಬಾಯಿ ಉಸಿರು ಕೊಡು, ಇಲ್ಲಾಂದ್ರೆ ಪಾಪ ಒಂದು ಅನ್ಯಾಯವಾಗಿ ಒಂದು ಹುಡುಗಿ ಜೀವ ಹೋಗುತ್ತೆ.
ಅಕ್ಕ, ಏನು ಮಾತಾಡ್ತಾ ಇದೀಯ? ಅಲ್ಲ, ಯಾವ ಹುಡುಗಿನೋ ಏನೋ ಗೊತ್ತಿಲ್ಲ ಪಾಪ, ನಾವು ಬಾಯಿಂದ ಬಾಯಿ ಉಸಿರು ಕೊಡೋದ?
ಅಯ್ಯೋ ಶಿವನಿ, ಒಂದು ಜೀವ ಉಳಿಯುತ್ತಂದ್ರೆ ಕೊಟ್ಟರೆ ಏನಾಗಲ್ಲ, ಇಲ್ಲಿ ಯಾರು ಇಲ್ಲ ಕೊಡು. ಅವರೆಲ್ಲ ಬರುವಷ್ಟರಲ್ಲಿ ಅವಳ ಜೀವನಾದರೂ ಉಳಿಸ್ತೀಯ ಕೊಡು.
ಹ್ಞೂ. ಉಫ್ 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 ಉಫ್.
ಭಯ ಪಡಬೇಡಿ, ಭಯ ಪಡಬೇಡಿ. I am very sorry. ನಿಮ್ಮನ್ನು ಉಳಿಸೋಕ್ಕೆ ನಾನು ಇದೇ ಪ್ರಯತ್ನ ಮಾಡಬೇಕಾಗಿತ್ತು. I am very sorry.
ಅಯ್ಯೋ ಶಿವನೇ, ನೀವು ನನ್ನ ಬಾಯಿಗೆ ಉಸಿರು ಕೊಟ್ರ? ಅಲ್ಲ, ನೀವು ಯಾಕೆ ಹಿಂಗೆ ಮಾಡಿದ್ರಿ? ಅಲ್ಲ, ನೀವ್ಯಾರು ಗೊತ್ತಿಲ್ಲ ನನಗೆ, ನೀವು ಯಾಕೆ ಹಿಂಗೆ ಮಾಡಿದ್ರಿ? ನೋಡುವ ತಂಗಿ, ಬೇಸರ ಮಾಡ್ಕೋಬೇಡ. ನಿನ್ನ ಜೀವ ಹೋಗತ್ತಿತ್ತು, ಇನ್ನೇನು ನಿನ್ನ ಉಸಿರು ನಿಲ್ತೈತೇನೋ ಅನ್ನೋಷ್ಟರಲ್ಲಿ ಗಾಬರಿ ಆಗಿತ್ತು. ನೀನು ನೀರು ಕುಡ್ದದ್ದು ತೆಗೆದ್ರು ನಿನ್ನ ಉಸಿರು ತಿರುಗ್ತಾ ಇರಲಿಲ್ಲ. ಅದಕ್ಕೆ ನಮ್ಮ ತಮ್ಮ ಒಲ್ಲೆ ಅಂದ್ರೂ ನಾನು ಒಂದು ಜೀವ ಉಳಿಸ್ಬೇಕು, ಇಲ್ಲೇನು ಯಾರು ಇಲ್ಲ, ನಾವು ಮೂರು ಜನ, ನೀನೊಬ್ಳು, ನಾಲ್ಕು ಜನ ಅಷ್ಟೇ, ಏನಾಗಲ್ಲ, ಉಸಿರು ಕೊಡು, ಇಲ್ಲಿ ಯಾರು ನೋಡೇ ಇಲ್ಲ ಅಂತಂದೆ. ಅದಕ್ಕೆ ಅವನು ಉಸಿರು ಕೊಟ್ಟ. ತಪ್ಪು ತಿಳ್ಕೊಬೇಡ ತಂಗಿ, ನಾನು ಕೊಡ್ತಿದ್ದೆ, ನನ್ನ ಕೆಮ್ಮು ನೆಗಡಿ ಜಾಸ್ತಿ, ಹಾಗೆಲ್ಲ ಕೊಡಬಾರ್ದಲ್ಲ ಅದಕ್ಕೆ. ಮತ್ತು ನಮ್ಮ ತಮ್ಮ ಅವ್ನು ಸಣ್ಣ ಮಕ್ಕನ, ಅವ್ನು ತಿಳಿಯಲ್ಲ. ಅದಕ್ಕೆ ನಮ್ಮ ಇನ್ನೊಬ್ಬ ತಗೊಂಗ ಕೊಡನಿ, ನೀನೇನು ಬೇಜಾರು ಮಾಡ್ಕೊಬೇಡ, ನಿನ್ನ ಜೀವ ಉಳ್ದೈತಿ ಉಸಿರು ಕೊಟ್ಟಿದ್ದಕ್ಕೆ. ಅಲ್ಲ ತಂಗಿ, ಅಷ್ಟು ಎತ್ತರದಿಂದ ನಿಂತು ಡ್ಯಾನ್ಸ್ ಮಾಡಕತ್ತಿಯಲ್ಲ, ಒಂದೀಟ್ರ ಮೈ ಮೇಲೆ ಖಬರ್ ಅನ್ನೋದು ಐತೆ ನಿನಗೆ? ಇಲ್ಲ, ಅದು ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಕುಡಿ ಪಿಕ್ನಿಕ್ ಬಂದಿದ್ವಿ. ನನ್ನ ಫ್ರೆಂಡ್ಸು ಇನ್ನೂ ಅಲ್ಲಿ ಮೇಲಿದ್ದರು, ಅವರು ನಾನು ಇಲ್ಲೇ ಇದ್ವಿ. ಅದು ನಂಗೆ ತುಂಬ ಚಳಿ ಆಗ್ತಾಯಿದೆ.
ಇರಿ, ನನ್ನ ಕೋಟ್ ಇದೆ, ತೊಗೊಂಬರ್ತೀನಿ, ಹಾಕೊಳ್ಳುವಂತ್ರೆ.
ಚಳಿ, ನಿಮ್ಮಿಂದ ತುಂಬ ಉಪಕಾರ ಆಯಿತು, ನನಗೆ ಸಹಾಯ ಮಾಡಿದ್ರಿ ನೀವು. ನಿಮ್ಮ ಹೆಸರು ಸಿಸ್ಟರ್? ನನ್ನ ಹೆಸರು ಲಕ್ಷ್ಮಿ. ಅವನು ನಮ್ಮ ತಮ್ಮ ಹೋದಲ್ಲ ಸಂಜು, ಇವನು ಮಂಜು. ಅವ್ರ ಮದುವೆ ಆಗಿದೆಯಾ? ಇಲ್ಲ. ಯಾಕೆ ಕೇಳಿದೆ? ಹ್ಞೂ.
ಅಕ್ಕ, ಮದುವೆ ಆಗಿದೆ ಅಂತ ಕೇಳ್ತಾಳೆ, ಏನು ಲವ್ಗೆ ಹುಟ್ಬಿಡ್ತಾ ನೋಡು, ಕಿಸ್ಸಿಂಗ್ ಕಿಸ್ಸಿಂಗ್ ಅಂತ.
ಹುಚ್ಚಬಾಡ್ಯ, ಇನ್ನೂ ಇಟ್ಟಿಲ್ಲ, ಎಟ್ಟು ಮಾತಾಡ್ತಿ, ತನಗೆ ಕುಂಡ್ರಾಟ.
ಅಯ್ಯವ್ವ, ಅಶ್, ಅಲ್ಲಿಂದ ಬರಬಡ ಸುಸ್ತಾತ್ ಲಕ್ಷ್ಮಿ, ಆ ಹುಡುಗಿ ಎಚ್ಚರಾತ.
ಹ್ಞೂ ಬೇ, ಆ ಹುಡುಗಿ ಎತ್ತರಾತು. ಅನ್ನ ಅನ್ನಂತೇನೆ. ಸಂಜು ಹೊಟ್ಟೆ ಈಚೆಗೆ ನೀರು ತೆಗ್ದ. ಹುಡುಗಿ ಆರಾಮದಾಳ ಯವ್ವ, ಏನಿಲ್ಲ. ಅದಕ್ಕೆ ಆಕಿಗೆ ಭಾಳ ತಂಡ ತಕತ್ತಂತ. ಆಕೆ ಏನೋ ಜಾಕೆಟ್ ತೆಗೆದಿಟ್ಟು ಮ್ಯಾಲೆ ಡ್ಯಾನ್ಸ್ ಮಾಡಕತ್ತಿದ್ರಂತ, ಅಲ್ಲಿ ಕೊಪ್ಪಿ ಮಾಸ್ ಬೆಳೆದೈತಿ, ಆಕೆ ಗೊತ್ತಾಗಿಲ್ಲ, ಕಾಲು ಇಟ್ಬಿಟ್ಟಾಳ, ಜರದು ಬಿದ್ದು ಬಿಟ್ಟಾಳ. ಅವ್ರ ಮನೆಯವರು ಹೊಕ್ಕೋ ಬಡ್ಕೋ ತೆಳಗಿಳಿದು ಓಡೋ ಬರಾಕತ್ತಾರಂತ. ಈಕೆ ಇಲ್ಲಿ ಬಂದಾಳ. ಅಷ್ಟಕ್ಕೆ ಅನ್ನ ಹಿಡ್ಕೊಂಡು ಅಂತೆ, ಚಲೋ ಆತು ಪಾಪ, ಒಂದು ಜೀವ ಉಳಿತು. ಆತು ಬೇ, ನಡ್ರಿ ನಾವು ಹೋಗು, ನೀನು ಅನ್ನ ಆಕೆಗೆ ಜಾಕೆಟ್ ಕೊಟ್ಟು ಬರ್ತಾನೆ.
ಏ ಇರ ತಂಗಿ, ಇಲ್ಲಿ ತನ ಬಂದೇನೆ ಯಾಕೆ ಸಂಬಂಧ ಓಡಿ ಮಾತಾಡ್ತೇನೆಟ. ಮಳಿ ಒಂದು ನಿಂದ್ರವಾತ, ಹಾಳಾದ ಮಳಿ. ಅಲ್ಲವಾ ತಂಗಿ, ನಿಮ್ ಸಂಬಂಧ ನಾವು ಟೆನ್ಷನ್ ಆತು. ಅಲ್ಲ, ಅಷ್ಟು ಮ್ಯಾಗಿಂದ ಡ್ಯಾನ್ಸ್ ಮಾಡಕತ್ತಿಯಲ್ಲ, ನಿನಗ ಮನ್ಯಾಗ ಹೇಳಾರು ಕೇಳಾರು ಅಂಜಿಕಿ ಅಳಕ ಅನ್ನೋದು ಒಂದ್ ಈಟ್ರ ಏನ್ರ ಐತನ? ಹಾ, ತಿಳುವಳಿಕೆ ಅನ್ನೋದು ಒಂದ್ ಈಟ್ರ ಐತನ?
ನೀವ್ಯಾರು? ನಮ್ಮ ಊರಿ. ಹ್ಞೂ, ಸಾರಿ ಸಾರಿ ಆಂಟಿ, ನನಗೆ ಗೊತ್ತಾಗಲಿಲ್ಲ. ಅದೇನೋ ಎಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ಇದ್ವಲ್ಲ, ಡ್ಯಾನ್ಸ್ ಮಾಡ್ತಾಯಿದ್ವಿ, ಅದು ಕಾಲು ಜಾರಿ ಬಿದ್ದುಬಿಟ್ಟೆ, ನನಗೆ ಗೊತ್ತಾಗಲಿಲ್ಲ ಆಂಟಿ.
ಜಾಕೆಟ್ ತಗೊಳ್ಳಿ.
ಹ್ಞೂ.
Wow, what a beautiful. ಈ ಜಾಕೆಟ್ ಹಾಕೋಣ ಅವಳು ಏನು ಸುರಸುಂದ್ರಿಗತೆ ಕಾಣತ್ತಾಳಲ್ಲ, ಎಷ್ಟು ಚಂದಿದ್ದಾಳಕಿ ಬೆಳ್ಳಗೆ. ಹಾಂ, ಆಕಿ ನೋಡಿದ್ರೆ ನನಗೆ ಮನಸ್ಸು ಇಲ್ಲೇ ಜಾರಿ ಬಿಡ್ತಲ್ಲ. ಜಾರಿ ಬಿದ್ದೆ ನಮ್ಮ ಪ್ರೀತಿಲಿ ಬಿತ್ತೆ ನಮ್ಮ ಈ ಹುಡುಗಿ ನೋಡಿ ನನಗನಿಗ ಎಲ್ಲೂ ಹೋಗಲಾರೆ.
ಅಯ್ಯೋ ದೇವ್ರಿ, ಎಷ್ಟು ಚಂದ ಅದಾರ ಇವರು. ನನಗೆ ಫಸ್ಟ್ ಟೈಮ್ ಕಿಸ್ ಮಾಡಿದ ಹುಡುಗ ಇವರು ಜೀವನದಲ್ಲಿ. ಇವ್ರನ್ನೇ ಮದುವೆ ಆಗ್ತೀನಿ ನಾನು. ನೋಡ್ರಿ, ಇದು ಏನು ಕರೆನ ನಡ್ದೈತನ, ಇದನ್ನು ಸುಳ್ಳೆ ತೋರ್ಸಾಕತ್ತಾರ ನೀವು. ಈ ಥರ ಕಥೆಯಲ್ಲಿ ಕರೆ ನಡೆದಿರ್ತೈತಿ. ಒಂದು ಮ್ಯಾಗಿಂದ ಬೀಳೋ ಹುಡುಗಿನ ಹೆಂಗೆ ನಿಮ್ಮ ಮಗ ಕಾಪಾಡ್ತಾನ ಅಂತ ಕೆಲಸ ಹೇಳ್ಬೋದು. ಆದ್ರೆ ಏನು ಗೊತ್ತೈತೇನ್ರಿ, ಆ ಹುಡುಗಿ ಬೇಕಂತ ನೀರಾಗ ಹಂಗೆ ಮ್ಯಾಲಿಂದ ಬೀಳ್ತಿರೋದಿಲ್ರಿ. ಇಲ್ಲಿ ನಿಮಗೆ ಗೊತ್ತಿರ್ಬೇಕು, ಅದು ಏನಂದ್ರೆ ಸೊಗಲು ಅಂತ ಗೊತ್ತಿರ್ಬೇಕ್ರಿ. ಇಲ್ಲಿ ಸೊಗಲು ಐತಲ್ಲ, ಹಾಂ, ಅಲ್ಲಿ ನಾವು ಸೊಗಲಕ್ಕೆ ಕರ್ಕೊಂಡು ಹೋಗ್ಬಿಡ್ತಾನೆ ನನ್ನ ಮಗ. ಕರೇನ ಆಗಿರೋಂಥ ಸ್ಟೋರಿ ಇದು. ಸೊಗಲ್ಕ ಕರ್ಕೊಂಡು ಹೋಗ್ತಾನ. ಹೋದಾಗ ಅಲ್ಲಿ ಹುಡುಗಿ ಕಾಲು ಜಾರಿ ಬೀಳ್ತತಿ. ಆವಾಗ ಯಾರೂ ಇರೋದಿಲ್ಲ. ಆವಾಗ ನನ್ನ ಮಗನ ಅಲ್ಲಿ ಮ್ಯಾಲೆ ಎತ್ತಾನ. ಅದು ಅಷ್ಟ ಎತ್ತಿದ್ದಷ್ಟ ಆಕಿ thanks ಅಂತಾಳ, ಅವ ಇದಂತಾನ. ಹಂಗೆ ಗುಡಿಗೆ ಹೋದ್ಕೂಳೆ ಅವರು ಅಲ್ಲೇ ಭೇಟಿ ಆಕಾರ. ಹಂಗೆ ಹೋದ್ಕೂಳೆ ಅಂದ್ರೆ ಅಲ್ಲಿ ಪ್ರಸಾದ ಇರ್ತೈತಿ, ಅಲ್ಲಿ ಉಣ್ಣುವಾಗ ಅವರು ಭೇಟಿ ಆಕಾರ. ಹಿಂಗೆ ಭೇಟಿಯಾಗಿ ಭೇಟಿಯಾಗಿ ಅವ್ರ ಅವಾಗ ಹೇಳ್ತಾಳ, ಈ ಹುಡುಗ ನಂಗೆ ಸಹಾಯ ಮಾಡಿದೆ, ಬಿದ್ದಾಗ ಪೆಟ್ಟತ್ತಿತ್ತು, ನಂಗೆ ಬ್ಯಾಂಡೇಜ್ ಅದು ಕಟ್ಟಿದ ಅಂತ, ಇದು ಹಿಂಗಾಗಿತ್ತಂತ. ಹಂಗೆ ಸಹಾಯ ಮಾಡ್ಕೊಂತ ನಿಮ್ಮ ನಂಬರ್ ಅಂತ ಕೇಳ್ಬಿಡ್ತಾರ. ಅವಾಗ ಕ್ಯಾಶುವಲ್ ಆಗಿ ಇದ್ದು ಬಿಡ್ತೈತಲ್ಲ ನಂಬರ್ ಕೇಳೋದು. ಹಂಗೆ ಕೇಳೋಣ, ಹುಡುಗಿನೂ ಇಷ್ಟಪಟ್ಟು ಕೊಟ್ಟೆ ಬಿಡ್ತಾಳ. ಅವ್ರಿಗೆ ಹೆಂಗೆ ಪ್ರೀತಿ ಹುಟ್ಟಿ ಆ ಪ್ರೀತಿಯಿಂದ ಮುಂದೆ ಏನಾಗತ್ತಂತ ನೋಡ್ರಿ. ಮತ್ತು ಇದನ್ನು ಕರೆನೂ ನಡೆದದ್ದ ಇಲ್ಲೇ ಸೊಗಲ ಕ್ಷೇತ್ರ ಐತಲ್ಲ, ಅಲ್ಲಿ ನಡೆದಂಥ ಘಟನೆ ಅಂತಿದೆ. ಅದನ್ನು ನಾನು ನಿಮ್ಗೆ ಈ ಥರ ನೀರಲ್ಲಿ ತೋರಿಸ್ತಾ ಇದ್ದೀನಿ. ಮತ್ತು ನೀವು ಅದೇ ಥರ ಸಿಚುವೇಶನ್ ತೊಗೊಂಬ ಅಂದರೆ ನಂಗೆ ಸಿಗ್ಬೇಕಲ್ರಿ, ಅದಕ್ಕೆ ನಾನು ಈ ಥರ ನೀರಲ್ಲಿ ತೋರಿಸ್ತಾ ಇರೋದು. ನೋಡಿರಿ, ಇಷ್ಟ ಆದರೆ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ ಅಂತ ಹೇಳ್ತಾ, ಪ್ಲೀಸ್ ಇದಕ್ಕೇನಿಲ್ಲ ಅಂದರೂ 1000 ಲೈಕ್ ಬರಬೇಕು ಅಂದ್ಕೊಂಡೀನಿ. ವಿಡಿಯೋ ನೋಡಿದವರೆಲ್ಲ ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಮುಂದುವರ್ಸೋಣ. ಅಲ್ಲವಾ, ನಿನಗೆ ಒಂಚೂರಾದ್ರು ಬುದ್ಧಿ ಬೇಡನ? ಹ್ಞೂ ಹ್ಞೂ ಹ್ಞೂ.
ಯವ್ವ ಎಲ್ಲಿ ಬಿಡುವೆ, ಎಷ್ಟು ಬೈಯತಿ? ಏನು ನಿನ್ನ ಮನೆ ಸೊಸೆ ಬೈದಂಗೆ ಬೈಯತ್ತಲ್ವಿ ನೀನು? ಅಯ್ಯ ನಿನ್ನ, ಇರಲಿ ಬಿಡು, ಏನೋ ನಮ್ಮ ಕಾಪಾಡೋ ಧರ್ಮ ಇತ್ತು, ನಮ್ಮ ಮನೆ ಬರ್ದಾಗ ಬರ್ದಿತ್ತಂತ ಕಾಪಾಡಿದೇವಿ. ಎದಕ್ಕೆ ಆ ಹುಡುಗಿ ನಂಗೆ ಬೈಯಕತ್ತಿ? ನಡಿಬೇನು ಹೋಗೋನು.
ಹ್ಞೂ, ಹುಷಾರಾಗಿ ಹೋಗಿವಾ. ಹ್ಞೂ ರೀ ಆಂಟಿ. ಆಂಟಿ ನಿಮ್ಮೆಲ್ಲರಿಗೂ thanks ರೀ. ಅದು ನಿಮ್ಮ ಹೆಸರು ಗೊತ್ತಾಗಲಿಲ್ಲ ಮಿಸ್ಟರ್ ಅವರೇ.
ಹಾಯ್, ನನ್ನ ಹೆಸರು ಸಂಜು ಅಂತ. ಇವ್ರು ನಮ್ಮ ತಾಯಿ, ಅವ್ರು ನಮ್ಮ ಅಕ್ಕ, ಹಾಗೆ ಅವರು ನಮ್ಮ ತಮ್ಮ, ನಮ್ಮ ಅಪ್ಪಾಜಿ ಒಬ್ಬರಿದ್ದಾರೆ. ನಿಮ್ಮ ಮನೇಲಿ ಯಾರ್ಯಾರು ಇರೋದು?
ನಾನು, ನಮ್ಮ ಮಮ್ಮಿ, ನಮ್ಮ ಅಪ್ಪ ಅಷ್ಟೇ.
ನೀವು ಒಬ್ಬಳೇ ಮಗಳಾ?
ಹ್ಞೂ.
ಓಹ್ ಗುಡ್, ಸರಿ ಹಾಗಾದರೆ ಹುಷಾರಾಗಿ ಮನೆಗೆ ಹೋಗಿ.
ಹ್ಞೂ ಬಾರಪ್ಪ. ಏನ ತಿರುಗಿ ನೋಡ್ತಾರ ನೋಡ್ತಾರ, ತಿರುಗಿ ತಿರುಗ್ತಾರೆ. ಅವ್ರ ಮನಸ್ಸಲ್ಲಿ ನಾನಿದ್ರೆ ತಿರುಗಿ ತಿರುಗ್ತಾರೆ. ಸುಮ್ಮನೆ ಹೊಂಟ್ರಲ್ಲಪ್ಪ, ತಿರುಗ್ತಾರೋ ಇಲ್ವೋ? ತಿರುಗಿದ್ರೆ ನನ್ನ ನಂಬರ್ ಕೊಡಬೇಕು ಅನ್ನೋ ಆಸೆ. ಅಯ್ಯೋ ಶಿವನೇ, ಹೋಗ್ತಾ ಇದ್ದಾರಲ್ಲ, ಹೋಗೇ ಬಿಟ್ರು ಅಂದರೆ ಅವ್ರ ಮನಸ್ಸಲ್ಲಿ ನಾನಿಲ್ಲ ಅಂತ ಅನಿಸುತ್ತೆ. ಒಬ್ಬರ ವ್ಯಕ್ತಿ ಮನೋಭಾವನೆಯಿಂದ ಅವ್ರು ನನ್ನ ಕಾಪಾಡಿದ್ರು ಅಂತ ಅನಿಸುತ್ತೆ. ನಾನೇ ಅವ್ರ ಮೇಲೆ ಪ್ರೀತಿ ಆಕರ್ಷಣೆ ಹೊಂದ್ಬಿಟ್ನ?
ಇಲ್ಲ, ತಪ್ಪು ಮಾಡಿದೆ. ಇಲ್ಲ, ಅಯ್ಯೋ, ಅವ್ರ ಜಾಕೆಟು ನನ್ನ ಹತ್ರನೇ ಉಳಿತಲ್ಲ. ಇಲ್ಲ ಬಿಡು, ನಾನು ಪ್ರೀತಿ ಒಂದು ಕ್ಷಣ ಅವ್ರ ಮೇಲೆ ಆಗಿರೋದಕ್ಕೆ ಇದು ಪ್ರೀತಿಯ ಕಾಣಿಕೆ ಅಂತ ತಿಳ್ಕೊಂಡು ಹೋಗ್ತೀನಿ. ಮತ್ತೆ ಯಾವಾಗಾದರೂ ಸಿಕ್ಕಾಗ ಅವ್ರಿಗೆ ಕೊಟ್ರಾಯ್ತು. ಅಲ್ಲ, ನನಗೆ ಯಾಕೆ ಅವ್ರು ನೋಡಿದ ತಕ್ಷಣ ಪ್ರೀತಿ ಹುಟ್ಟುಬಿಡ್ತು? ಯಾರು ನೋಡಿದ್ರೂ ಪ್ರೀತಿ ಹುಟ್ಟಿಲ್ಲ.
ಅಯ್ಯೋ, ಹೋಗ್ತಾ ಇದ್ದಾರಲ್ಲ. ನಾನು ನಮ್ಮ ಅಮ್ಮನದು ಕಳಿಸಿ ಬಂದೆ, ಇವ್ರು ಹೋಗ್ತಾ ಇದ್ದಾರಲ್ಲ. ಹಲೋ ಹಲೋ ಮೇಡಮ್. ಇದು ನನ್ನ ನಿನ್ನ ಪ್ರೇಮ ಗೀತೆ ಚಿನ್ನ, ಇದು ಎಷ್ಟು ಸಾರಿ ಹೇಳಿದರು ಚೆನ್ನ, ನಿಲ್ಲಲಾರದೆಂದು ಕೊನೆಯಾಗಲಾರದೆಂದು ಈ ಪ್ರೇಮ ಗೀತೆಯ ಪ್ರೀತಿಯು.
ಅದು ನನ್ನ ಹೆಸರು ಅದು.
ಹೇಳಿ, ನಿಮ್ಮ ಹೆಸರೇನು?
ಐಸು.
ಅಂದರೆ ಆಯುಷು ಅಷ್ಟೇನಾ?
ಐಶ್ವರ್ಯ, ಐಸು ಅಂತಾರೆ.
ನಿಮ್ಮ ನಂಬರ್ ಕೊಡಿ.
990 990.
Okay, thank you. ಬರಲಾ?
ಹ್ಞೂ, ಬಾಯ್.
ಮತ್ತೆ ಯಾವಾಗಾದರೂ ಸಿಗೋಣ, ಫೋನ್ ಮಾಡ್ತೀನಿ.
ಸರಿ, ಓಕೆ, ಬಾಯ್.
ಯಾ ಹೂ.